Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಅಣ್ಣ ಬಸವಣ್ಣನವರ ಒಂದು ಅದ್ಭುತವಾದ ವಚನ ತಗೊಂಡಿದ್ದೀನಿ. ಅದ್ರಾಗ ನಮ್ಮನ್ನ ನಾವು ಹೆಂಗ್ ಕಂಡುಕೋಬಹುದು, ಅದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಬನ್ರಿ ಶುರು ಮಾಡೋಣ. ಅಡವಿಯೊಳಗೆ ಹೊಲಬುಗೆಟ್ಟ ಪಶುವಿನಂತೆ ಅಂಬೆ ಅಂಬೆ ಎಂದು ಕರೆವುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ಒರಲುತ್ತಲಿದ್ದೇನೆ, ಕೂಡಲ ಸಂಗಮ ದೇವ ಬಾಳು ಬಾಳೆಂಬನ್ನಕ್ಕ. ಕೇಳ್ರಲ್ಲ ನೋಡ್ರಿ, ಬರೀ ನಾಲ್ಕೇ ನಾಲ್ಕು ಸಾಲು. ಆದ್ರ ಅದ್ರಾಗ ದಾರಿ ತಪ್ಪಿದ ಜೀವದ ತಳಮಳೆದಿಂದ ಹಿಡಿದು ಆ ದೇವರ್ ಬಂದು ಕೈ ಹಿಡ್ಕೊಳ್ಳೋ ಭರವಸೆ ತನಕ ಪೂರ ಒಂದು ಪಯಣನೇ ಕಟ್ಕೊಟ್ಟಾರೆ ನಮ್ಮ ಬಸವಣ್ಣನವರು. ಬನ್ರಿ ಒಂದೊಂದು ಪದ ಬುಡಿಸಿ ನೋಡೋಣ. ಹಂಗ ಅನಿಸ್ತೈತ್ ನೋಡ್ರಿ ಒಂದೊಂದ್ಸಲ, ಮುಂದೇನ್ ಮಾಡೋದು, ಎಲ್ಲಿಗೆ ಹೋಗೋದು, ಯಾರನ್ನ ಕೇಳೋದು, ಏನೂ ತಿಳಿಲಾರ್ದಂಗ ತಲಿನೇ ಕೆಟ್ಟಂಗಾಗ್ಬಿಡ್ತೈತಿ. ಹೌದಿಲ್ಲ? ಪ್ರತಿಯೊಬ್ಬರಿಗೂ ತಮ್ಮ ಲೈಫಾಗ ಒಂದು ಸಲ ಆದ್ರೂ ಈ ಅನುಭವ ಆಗೇ ಆಗ್ತೈತಿ ನೋಡ್ರಿ. ಇದೇ ಫೀಲಿಂಗನ್ನ ಬಸವಣ್ಣನವರು ಎಷ್ಟು ಸಿಂಪಲ್ ಆಗಿ ಹಿಡ್ದಿಟ್ಟಾರ. ಇದನ್ನ ಇನ್ನೊಂದ್ ರೀತಿ ಹೇಳ್ಬೇಕಂದ್ರೆ, ನಮ್ಮೂರ ಜಾತ್ರೆ ನೆನ್ಪು ಮಾಡ್ಕೋರಿ. ಜಾತ್ರೆಯೊಳಗ ಸಣ್ಣ ಕೂಸಿದ್ದಾಗ ನಮ್ಮ ಅಪ್ಪನ್ ಕೈ ಬಿಟ್ಕೊಂಡು ಯಾವುದೋ ಒಂದು ಪೀಪಿಗೋ ಬಣ್ಣದ ಮಿಠಾಯಿಗೋ ಆಸೆಪಟ್ಟು ಓಡ್ ಹೋಗಿರ್ತೀವಿ. ಆ ಮಂದಿ ಗದ್ಲದಾಗ, ಆ ಸದ್ದಿನಾಗ ಅಪ್ಪ ಕಾಣದಿದ್ದಾಗ ಎದೆಯೊಳಗ ಢವ ಢವ ಅಂತೈತಿ. ಆಗ್ತೈತಲ್ಲ ಆ ಭಯ, ಆತಂಕ, ಅಳೋದು, ಚೀರೋದು, ಯಾರೇ ಕಂಡ್ರು ಅಪ್ಪ ಅಪ್ಪ ಅಂತ ಅವರ ಹಿಂದೆ ಹೋಗೋದು. ಬಸವಣ್ಣನವ್ರು ಹೇಳೋ ಆ ಹೊಳಬು ಗೆಟ್ಟ ಸ್ಥಿತಿ ಅಂದ್ರೆ ಹೆಚ್ಚು ಕಡಿಮೆ ಇದೇ ರೀತಿನೇ ನೋಡ್ರಿ. ವಚನದ ಒಂದನೇ ಸಾಲೆ ನೋಡ್ರಿ, ಎಷ್ಟು ಗಟ್ಟಿಯಾಗೈತಿ. ಅಡವಿಯೊಳಗೆ ಹೊಲಬುಗೆಟ್ಟ ಪಶುವಿನಂತೆ ಅಂತಾರ. ಅಂದ್ರೆ ದೊಡ್ಡ ಕಾಡಿನಾಗ ದಾರಿ ತಪ್ಪಿಸ್ಕೊಂಡೊಂದು ಪ್ರಾಣಿ ಹೆಂಗೊದ್ದಾಡ್ತಿತಿ, ಗಲಿಬಿಲಿ ಆಗ್ತಿತಿ, ಹಂಗೆ ನಾವು ಮನುಷ್ಯರು ಕೂಡ ಈ ಸಂಸಾರ ಅನ್ನೋ ಕಾಡಿನಾಗ ದಾರಿ ತಪ್ಪಿ ಕನ್ಫ್ಯೂಸ್ ಆಗ್ತೀವಿ ಅಂತ. ಇಲ್ಲಿ ಹೊಲಬುಗೆಟ್ಟ ಅಂದ್ರೆ ಜ್ಞಾನ ತಪ್ಪಿ ದಾರಿನೇ ತಿಳಿಲಾರ್ದಂಗ ಆಗೋದು. ಈಗ ಬರೀ ವಚನದ ಹಾರ್ಟ್ ಇದ್ದಂಗಿರೋ ಜಾಗಕ ಅಂಬೆ ಅಂಬೆ ಈ ಎರಡೇ ಪದದೊಳಗ ಬಸವಣ್ಣನವರು ಇಡೀ ಜಗತ್ತಿನ ವೇದನೆ ಹಿಡ್ದಿಟ್ಟಾರ ನೋಡ್ರಿ. ಈ ಅಂಬೆ ಅನ್ನೋ ಪದಕ ಎರಡ್ ಅರ್ಥ ಆಗರ್ತೈತಿ. ಒಂದು ಹಸುಗೂಸು ಅಂದ್ರ ಕರು, ತನ್ನ ತಾಯಿಯನ್ನ ಅಂಬ ಅಂಬ ಅಂತ ಕರಿತೈತಿ. ಇನ್ನೊಂದು ಅಂಬೆ ಅಂದ್ರೆ ತಾಯಿ, ಜಗನ್ಮಾತೆ, ಆ ದೇವ್ರು. ಭಕ್ತ ತನ್ನ ದೇವರನ್ನ ತಾಯೇ ತಾಯೇ ಅಂತ ಕರಿತಾನ ನೋಡ್ರಿ. ಒಂದೇ ಪದದಾಗ ದಾರಿ ತಪ್ಪಿದ ಕರುವಿನ ಭಯಾನೂ ಐತಿ, ದೇವರನ್ನ ಕಾಣದ ಭಕ್ತನ ಆರ್ತನಾದನೂ ಐತಿ. ಎಂಥ ಅದ್ಭುತ ಕಲ್ಪನೆ ಇದು.
ಆ ದಾರಿ ತಪ್ಪಿದ ಕೂಗಿಗೆ ಕೊನೆಗೆ ಉತ್ತರ ಸಿಕ್ಕೇ ಸಿಗ್ತೈತಿ. ಆ ಭರವಸೆಯ ಸಾಲಿಗೆ ಹೋಗೋಣ. ಆದ್ರ ಅದಕ್ಕೂ ಮುಂಚೆ ನಾವು ಮಾಡ್ತಿರೋ ಈ ಸಣ್ಣ ಪ್ರಯತ್ನಕ್ಕೂ ನಿಮ್ಮ ಪ್ರೋತ್ಸಾಹದ ಧ್ವನಿ ಬೇಕಾಗೈತಿ. ಈ ವಚನದ ಮಾತುಗಳು ನಿಮ್ಗಿಷ್ಟ ಆಗ್ತಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಗೊಂದ್ ಸಪೋರ್ಟ್ ಕೊಡ್ರಿ. ನಿಮ್ಮ ಪ್ರೋತ್ಸಾಹ ನಮ್ಗಿನ್ನಷ್ಟು ಇಂಥ ಕೆಲ್ಸ ಮಾಡಾಕ ಶಕ್ತಿ ಕೊಡ್ತೈತಿ, ಹೌದಲ್ರಿ? ಈಗ ವಚನದ ಕ್ಲೈಮ್ಯಾಕ್ಸ್. ಇಷ್ಟೆಲ್ಲ ಆರ್ತನಾದ, ಇಷ್ಟೆಲ್ಲ ಪರದಾಟದ ನಂತರ ಏನಾಗ್ತೈತಿ? ಕೂಡಲ ಸಂಗಮದೇವನು ಆ ದೇವರು ಪ್ರೀತಿಯಿಂದ ಬಾಳು ಬಾ ಮಗನೇ ಬಾ ಅಂತ ಕರೀತಾನಂತೆ. ಆ ದಾರಿ ತಪ್ಪಿದ ಕೂಸಿಗೆ ಅದರ ಅಪ್ಪ ಸಿಕ್ಕಿದಾಗ ಆಗೋ ಸಮಾಧಾನ, ಆ ಭರವಸೆ, ಆ ನಿರಾಳತೆ ಐತಲ್ಲ, ಅದೇ ಈ ಸಾಲಿನ ಫೀಲಿಂಗ್. ನಾವು ಚೀರೋವರೆಗೂ, ಆತನ ಬಾ ಅನ್ನೋ ಧ್ವನಿ ಕೇಳಿಸೋವರೆಗೂ ನಮ್ಮ ಪರದಾಟ. ಆ ಒಂದೇ ಒಂದು ಭರವಸೆ ನೋಡ್ರಿ ನಮ್ಮ ಜೀವನದ ದಾರಿ. ಬಸವಣ್ಣನವರು ಈ ವಚನ ಹೇಳಿದ ಕಾಲದಾಗ ಅಡವಿ ಅಂದ್ರೆ ನಿಜವಾಗ್ಲೂ ಕಾಡೇ ಇತ್ತು. ಆದ್ರೆ ಇವತ್ತಿನ ದಿವ್ಸ ನಮಗೆ ಅಡವಿ ಅಂದ್ರೆ ಏನು? ಅದು ನಮ್ಮ ಮನಸ್ಸಿನೊಳಗಿನ ಗೊಂದಲ, ನಾಳೆ ಏನಾಗ್ತದೋ ಅನ್ನೋ ಆತಂಕ, ನಮ್ಮ ಮೇಲೆ ನಮಗಿರೋ ಡೌಟ್. ಇದೇ ನೋಡ್ರಿ ನಮ್ಮ ಇವತ್ತಿನ ಅಡವಿ. ಈ ಅಡವಿಯೊಳಗ ನಾವೆಲ್ಲರೂ ಒಂದೊಂದು ರೀತಿ ದಾರಿ ತಪ್ಪಿದ ಪಶುಗಳೇ. ಹಂಗಾದ್ರೆ ಈ ವಚನದಿಂದ ನಾವು ಕಲಿಯೋದೇನು? ಬಹಳ ಸಿಂಪಲ್, ಮೂರೇ ಸ್ಟೆಪ್. ಮೊದಲನೇದು, ಹೌದು ನಾನು ದಾರಿ ತಪ್ಪಿದೀನಿ, ಗೊಂದಲದಾಗಿದ್ದೀನಿ ಅಂತ ಒಪ್ಕೋಬೇಕು. ಎರಡನೇದು, ಪ್ರಾಮಾಣಿಕವಾಗಿ ನಿಜವಾದ ನಂಬಿಕೆಯಿಂದ ದೇವರಿಗೆ ಮೊರೆ ಇಡಬೇಕು, ಅಂಬೆ ಅಂಬೆ ಅಂತ ಕರಿಬೇಕು. ಮೂರನೇದು ಮತ್ತು ಬಹಳ ಇಂಪಾರ್ಟೆಂಟ್, ದೇವ್ರು ಬಾ ಮಗನೇ ಅಂತ ಕರೀತಾನ ಅನ್ನೋ ಭರವಸೆಯಿಂದ ಕಾಯ್ಬೇಕು. ಆ ಧ್ವನಿ ಕೇಳಿಸ್ಕೊಳ್ಳಕ್ಕೆ ನಮ್ಮ ಕಿವಿ ತೆರೆದಿರ್ಬೇಕು. ಕೊನೆಯದಾಗಿ ಒಂದು ಪ್ರಶ್ನೆ. ಈ ವಚನ ಕೇಳಿದ್ಮ್ಯಾಲ ನಿಮ್ಮ ಜೀವನ ಅನ್ನೋ ಈ ಕಾಡಿನಾಗ ನಿಮ್ಗೆ ದಾರಿ ತೋರ್ಸೋ ಬೆಳಕು ಯಾವುದು? ಆ ಬೆಳಕಿಗಾಗಿ ನೀವು ಅಂಬೆ ಅಂಬೆ ಅಂತ ಹೇಗೆ ಕರಿತೀರಿ? ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.